ಅಪಮಾನ, ಜೀವನದಲ್ಲಿ ಮರೆಯಲಾಗದ ಅಪಮಾನ. ಅದು ಒಂದು ಹೆಣ್ಣಿನಿಂದ. ಹಳ್ಳಿಯಿಂದ ದಿಲ್ಲಿಯವರೆಗೆ ಈ ಚಕ್ರವರ್ತಿ ಎಂದರೆ ಇಡೀ ವಿಧಾನಸೌಧವೇ ಗಡಗಡ ಎಂದು ನಡುಗುತ್ತಿರುವಾಗ ನನಗೆ ಮೋಸ ಮಾಡಿದೀಯಾ ಜಾನಕಿ? ಥೂ! ಈ ಚಕ್ರವರ್ತಿಯ ಚಕ್ರದ ಸುಳಿಗೆ ಸಿಲುಕಿ ನುಚ್ಚು ನೂರಾಗಲೇಬೇಕು ನಿನ್ನ ಸಂಸಾರ. ಲೇ ರಾಮ್ಯ, ನಿಮ್ಮ ಅಣ್ಣ ತಮ್ಮಂದಿರಲ್ಲಿ ಏನಾದರೂ ಕುತಂತ್ರ ಮಾಡಿ ತುತ್ತು ಅನ್ನಕ್ಕೆ ಬೀದಿ ಬೀದಿ ಅಲಿಯುವಂತೆ ಮಾಡದಿದ್ದರೆ ನಾನು ಈ ಕಲಿಯುಗದ ಚಕ್ರವರ್ತಿನೇ ಅಲ್ಲ. ಅದ್ಯಾವ ಕೆರೆ ಕಟ್ಟಿಸುವೆ ಮಗನೇ, ನಾನು ನೋಡಿಯೇ ಬಿಡುತ್ತೇನೆ. ನನ್ನನ್ನು ತಡೆಯುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಚಕ್ರವರ್ತಿ ಬಿರುಗಾಳಿಯೂ ಹೌದು, ಸುಂಟರ ಗಾಳಿಯೂ ಹೌದು. ಒಮ್ಮೆ ಆರ್ಭಟಿಸಿದರೆ ಈ ಭೂಮಂಡಲವೇ ತಿರುಗುವುದು.